ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರೋ Malla S R Vox YouTube channel channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ನಿನ್ನೆಯ ಎಪಿಸೋಡ್ ಅಂದರೆ ಎಪಿಸೋಡ್ ನಂಬರ್ ಟೂ ಸ್ವಲ್ಪ ರಿವ್ಯೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಸ್ವಲ್ಪ ಮಾತಾಡೋಣ, ಹೈಲೈಟೆಡ್ ಪಾಯಿಂಟ್ಸ್ ಬಗ್ಗೆ. ಸೊ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಅನುಷಾ ರೈ ಅವರ ಒಂದು ಅಳುವಿನ ಮೂಲಕ. ಸೊ ಏನು ಕಳ್ತಿದ್ರು ಅಂತಂದ್ರೆ ಉಗ್ರಂ ಮಂಜು ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅವ್ರು ನಾಮಿನೇಟ್ ಮಾಡ್ತಾರೆ, ಅಂದರೆ ಅವರು ಜಾಸ್ತಿ ಮಾತಾಡಿಲ್ಲ ಹಾಗೆ ಹಿಂಗೆ ಅಂತ. ಸೊ ಅದಕ್ಕೋಸ್ಕರ ಅವರು ನಾನು ಮಾತಾಡಿಸ್ದೆ ಅವರೇ ಮಾತಾಡಿಲ್ಲ ಅನ್ನೋದಕ್ಕೋಸ್ಕರನೇ ಅಳ್ತಾ ಕೂತಿದ್ರು. ಅದೇನೋ ಊಟ ಸೇರ್ತಾ ಇಲ್ಲ ಹಂಗೆ ಹಿಂಗೆ ಅಂತೇನೋ ಸ್ವಲ್ಪ ಅದು ನಡೀತಾ ಇತ್ತು. ಅದಾದಮೇಲೆ ಯಮುನಾ ಮತ್ತು ಸುರೇಶ್ ರಂಜಿತ್ ಅವ್ರ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಗುತ್ತೆ. ಅದೇನು ಅಂತಂದರೆ ಯಮುನಾ ಅವ್ರ ಬಗ್ಗೆ ಏನೋ ಹೇಳೋ ಟೈಮಲ್ಲಿ ಅವರಿಬ್ಬರು ಮಾತಾಡ್ತಾರೆ. ಸೊ ಅವಾಗ ಯಮುನಾ ಅವರು ಫುಲ್ ವಾಯ್ಸ್ ಎಲ್ಲ ಜೋರು ಮಾಡಿ, ಸೊ ರೂಲ್ಸ್ ಅದೊಂದು ಯಾವುದೋ ಫೈಲ್ ತಂದ್ಬಿಟ್ಟು ಅದು ಬುಕ್ಕೆಲ್ಲ ಬಂದು ತೋರಿಸ್ತಾರೆ, ನೋಡಿ ರೂಲ್ ಇರೋದು ಹಿಂಗೆ ಹಂಗೆ ಹಿಂಗೆ ಅಂತ. ಬಟ್ ಸ್ವಲ್ಪ ಅಲ್ಲಿ ಯಮುನಾ ಅವರು ಜ ಮಾತಾಡೋದು ಸ್ವಲ್ಪ ಸುರೇಶ್ ಆ್ಯಂಡ್ ರಂಜಿತ್ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ. ನಾರ್ಮಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಮುನಾ ಅವರು ಕರೆಕ್ಟಾಗೇ ಇರ್ತಾರೆ ಕೆಲವು ಟೈಮಲ್ಲಿ. ಬಟ್ ಏನಂತಂದರೆ ಅವರು ಜಾಸ್ತಿ ರೂಲ್ಸ್ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ. ಅಂದರೆ ರೂಲ್ಸ್ ಇರೋದೇ ಹಿಂಗೆ, ಸೊ ಅದು ಅದನ್ನೇ ಮಾಡಬೇಕು, ಅದು ಬಿಟ್ಟು ಏನು ಮಾಡೋಂಗಿಲ್ಲ ಅಂದರೆ ರೂಲ್ಸ್ ರೂಲ್ಸ್ ಅಷ್ಟೇ, ಅದರಲ್ಲಿ ಮಾನವೀಯತೆ ಅದು ಇದು ಏನು ಬರಲ್ಲ. ಬಟ್ ಅದು ಜಾಸ್ತಿ ವಾಯ್ಸಲ್ಲಿ ಹೇಳ್ತಾರಲ್ಲ, ಸೊ ಸಮಾಧಾನವಾಗಿ ಹೇಳಲ್ಲ ಅವರು, ಸ್ವಲ್ಪ ವಾಯ್ಸ್ ಬಾಯಿ ತುಂಬ ಸ್ವಲ್ಪ ದೊಡ್ಡದಿದೆ, ಸೊ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಅದು ಕೆಲವು ಟೈಮಲ್ಲಿ ಕೆಲವರಿಗೆ ಅದು ಇರಿಟೇಟಿಂಗ್ ಅಂತ ಅನಿಸುತ್ತೆ. ಸೊ ಅದೇನು ಮಾಡ್ಲಿಕ್ಕಾಗಲ್ಲ. ಆ್ಯಂಡ್ ನಮ್ಮ ಜಗಣ ನರಕ ನಿವಾಸಿಗಳ ಜೊತೆ ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅಂದರೆ ನಮ್ಮ ಜಗಣದ ಯಾವ ರೀತಿ ಅಂತಂದರೆ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹಾಕೋದು, ಅಲ್ಲಿಂದ ತಂದು ಇಲ್ಲಿ ಹಾಕೋದು. ಸೊ ಒಬ್ರದಿಂದ ಒಬ್ರಿಗೆ ಒಂಥರ ಈ ನಾರದ ಮುನಿಗಳ ಥರ, ಸೊ ಅಲ್ಲಿಂದ ತಂದು ಇಲ್ಲಿ ಹಾಕೋದು, ಬರೀ ಈ ಥರ ಅಂದರೆ ಒಂಥರ ಜಗಳ ಹಚ್ಚೋ ರೀತಿಯಲ್ಲಿ ಮಾಡ್ತಾರೆ. ಸೊ ಅದೇ ಅಲ್ಲಿ ಆಗ್ತಾ ಇತ್ತು. ಸೊ ಅದಾದಮೇಲೆ ಬೆಳಗಿನ ಜಾವ ಒಂದು ಮೀಟಿಂಗ್ ನಡೀತಾ ಇರುತ್ತೆ ಸ್ವರ್ಗ ನಿವಾಸಿಗಳ ಮಧ್ಯೆ ಅವ್ರ ಹತ್ರ. ಸೊ ಅಲ್ಲೂ ಕೂಡ ನಾವು ನರಕ ನಿವಾಸಿಗಳ ಹತ್ರ ಜಗಣ ಬಂದ್ಬಿಟ್ಟು ನೋಡಿ ಇವಾಗ ಹೆಂಗೆ ಹೋಗಿ ಒಂದೇ ಗುಡ್ರ ಹಾಕಿದ್ರೆ ಸಾಕು ಎಲ್ಲರೂ ಓಡೋಗ್ಬಿಡ್ತಾರೆ ಹಂಗೆ ಹಿಂಗೆ ಅಂತ ಎಲ್ಲ ಬಿಲ್ಡಪ್ ತಗೊಂತಿದ್ದ ಒಂದೊಂದು ಸರಿ ಇಲ್ಲಿ. ಸೊ ಅದು ಬಿಲ್ಡಪ್ ಎಲ್ಲ ಆದಮೇಲೆ ಅಲ್ಲಿ ಹೋಗ್ತಾನೆ ಮೀಟಿಂಗಿಗೆ. ಸೊ ಅವಾಗ ಅಲ್ಲಿ ಕೇಳ್ತಾರೆ ಎಲ್ಲರೂ ಸ್ವರ್ಗ ನಿವಾಸಿಗಳು, ಸರ್ ನಿಮ್ದೇನು ಸರ್ ನಿಮ್ಮ ಪ್ರಾಬ್ಲಮ್ಮು, ನಿಮ್ಮ ಮನಸ್ಸಲ್ಲಿ ಏನಿದೆ ಹೇಳ್ಬಿಡಿ, ನೀವು ಯಾಕೆ ಹೆಂಗೆಲ್ಲ ಆಡ್ತೀರಾ ನೀವು ಅಂತೆಲ್ಲ ಅಂದಾಗ, ನಮ್ದೇನಿಲ್ಲಪ್ಪ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಸೈಲೆಂಟ್ ಆಯ್ತಾನೆ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಸೊ ಮಾನಸ ಮತ್ತು ಇವ್ರ ಮಧ್ಯೆ ಕಿತ್ತಾಟ ಸ್ಟಾರ್ಟ್ ಆಗ್ಬಿಡುತ್ತೆ, ಮಾನಸ ಮತ್ತು ಚೈತ್ರ. ನನಗನ್ಸುತ್ತೆ ಮಾನಸ ಅವರು ಸ್ವಲ್ಪ ಮಾತು ಜಾಸ್ತಿನೇ ಇದೆ, ಬಟ್ ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಕೆಲವು ಟೈಮಲ್ಲಿ ಓವರಾಗಿ ಆಡ್ತಾರೆ. ಓಕೆ, ಅಲ್ಲಿ ಯಾರೋ ಒಬ್ರು ಏನೋ ಧ್ಯಾನ ಮಾಡ್ತಿರ್ತಾರೋ ಅಥವಾ ಜಪ ಮಾಡ್ತಿರ್ತಾರೋ, ಬಟ್ ಅವ್ರ ಮೇಲೆ ಡೌಟ್ ನನಗೆ, ಅವ್ನು ಧ್ಯಾ ಧ್ಯಾನ ಮಾಡ್ಕೊಂಡ್ರೆ ಡೌಟ್ ನನಗೆ ನಿದ್ದೆ ಮಾಡ್ತಿದ್ದಾರೆ ಅಂತ ಅಂತಂದಾಗ ಓಕೆ ಅವ್ರು ಅಂದರು ಓಕೆ ಒಪ್ಕೊಳ್ಳೋಣ. ಬಟ್ ಬೇರೆಯವರು ಅವ್ರ ಬಗ್ಗೆ ಮಾತಾಡಿದಾಗ ಅದನ್ನು ಕೇಳಿಸ್ಕೊಳ್ಳೋ ಅಂತ ಪೇಷನ್ಸ್ ಇರಬೇಕು. ಇವಾಗ ಎದುರುಗಡೆ ಚೈತ್ರ ಅವ್ರು ಕೂತ್ ಚೈತ್ರ ಅವ್ರು ಕೂತಿದ್ರು, ಅವ್ರ ಎದುರುಗಡೆ ಹಿಂಗೆ ಅಂದ್ರೆ ನೀವು ಧ್ಯಾನ ಮಾಡೋರ್ಕಂಡ್ರೆ ನಂಗೆ ಯಾಕೋ ಡೌಟು ಅಂತ, ಓಕೆ ಮುಗ್ದೋಯ್ತು. ಸೊ ಇವಾಗ ಅವರು ಅವ್ರು ಧ್ಯಾನ ಮಾಡ್ತಿಲ್ಲ, ಜಪ ಮಾಡ್ತಿರೋದು ಅಂತ ಇವ್ರು ಹೇಳ್ತಾರೆ, ಚೈತ್ರ ಕುಂದಾಪುರ ಹೇಳ್ತಾರೆ. ಸೊ ಅವಾಗ ಅವ್ರು ಸಮಾಧಾನವಾಗಿ ಹೇಳಿದ್ದೆ, ಆ್ಯಕ್ಚುಲಿ ಚೈತ್ರ ನಿನ್ನೆ ಚೈತ್ರ ತಪ್ಪೇ ಅಲ್ಲ ಆ ಮ್ಯಾಟ್ರಲ್ಲಿ. ಅವ್ರು ಸಮಾಧಾನವಾಗಿ ಹೇಳಕ್ಕತ್ಬಿಟ್ರೆ ಇವರು ಹೌದು ನಮಗೆ ಜ್ಞಾನ ಇಲ್ಲ, ಏನೋ ಒಂದು ಅಂದೆ ಅದನ್ನ ಇಷ್ಟ ಯಾಕೆ ಹೇಳ್ತಿದ್ದೀರಾ ಹಂಗೆ ಹಿಂಗೆ ಅಂತ ಜೋರಾಗಿ ಮಾತಾಡೋಂಥ ಅವಶ್ಯಕತೆನೇ ಇರಲಿಲ್ಲ ಅಲ್ಲಿ. ಚೈತ್ರದೇನೋ ತಪ್ಪೇ ಇಲ್ಲ ಅಲ್ಲಿ, ಇವರೇ ಶುರು ಮಾಡಿದ್ದು. ಸೊ ಅದನ್ನ ಮತ್ತೆ ತಿರುಗಿ ಏನೋ ಒಂದು ಅದು ಸರಿ ಮಾಡಕ್ಕೆ ಬಂದಾಗ ನಮ್ಗೆ ಜ್ಞಾನ ಇಲ್ಲ, ಅಲ್ಪಜ್ಞಾನಿಗಳು, ಏನು ಮಾಡೋಕ್ಕಾಗುತ್ತೆ, ಸಾಕು ಬಿಡಿ ಸುಮ್ಮನಿರಿ, ಇವ್ರು ಮಾತ್ರ ಮಾತಾಡ್ಬೋದು, ಬೇರೆಯವ್ರು ಅದನ್ನ ತಿಳಿಸಿ ಹೇಳ್ಬೇಕು ಅಂತಂದಾಗ ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ.
ಸೊ ಇದು ಯಾವ ನ್ಯಾಯ ಗುರು ಇದು? ಸೊ ಅದಕ್ಕೆ ಹೇಳಿದ್ದು ಈ ಮಾನಸ ಅವ್ರದ್ದು ಲಾಸ್ಟ್ ಸೀಸನ್ ಬಂದಾಗ ಒಂದು ಜಸ್ಟ್ ಒಂದು ಟೂ ಅವರ್ಸ್ ಅದು ಕರೆಕ್ಟಾಗಿತ್ತು ಅಲ್ಲಿಗೆ. ಅವ್ರನ್ನ ಎಲ್ಲಿಂದ ಕರ್ಕೊಂಡು ಬಂದು ತಿರ್ಗಾ ಗಿಚಿಗಿಲಿಲ್ಲ ಹಾಕಿ ಗಿಚಿಗಿಲಿಯಿಂದ ಇಲ್ಲಿಗೆ ತಂದ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹಾಕಿದ್ದೀರಾ ನೀವು ಕಲರ್ಸ್ ಕನ್ನಡದಿಂದ. ಏನು ಹೇಳೋಣ ನಿಮಗೆ, ಅಟ್ಲೀಸ್ಟ್ ಎಷ್ಟೋ ಟ್ಯಾಲೆಂಟ್ಗಳಿದ್ದು ಅವ್ರನ್ನ ಅಟ್ಲೀಸ್ಟ್ ಚಾನ್ಸ್ ಕೊಡ್ಬೋದಿತ್ತು. ನಿಜವಾಗ್ಲೂ ನನ್ನ ಪ್ರಕಾರ ಅದು ರಾಂಗ್ ಪಿಕ್ಕು ನನ್ನ ಅನಿಸುತ್ತೆ ನನಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಅನುಷಾ ಅವರು ವಾಶ್ರೂಮ್ಗೆ ಹೋಗಬೇಕು ಅಂತ ಅವರಿಗೆ ವಾಶ್ರೂಮ್ಗೆ ಹೋಗಬೇಕಾಗುತ್ತೆ. ಸೊ ಅವಾಗ ಅವರೊಂದು ಭವ್ಯಗೌಡ ಅವ್ರಿಗೆ ಕೇಳ್ತಾರೆ, ಅಂದರೆ ಕೀ ತಂದ್ಕೊಂಡು ಕೀ ಅವ್ರ ಹತ್ರ ಇರುತ್ತಲ್ಲ, ಸೊ ಅವ್ರು ಕೀ ಓಪನ್ ಮಾಡಿದ ಮೇಲೆ ಅವ್ರು ವಾಶ್ರೂಮ್ಗೆ ಹೋಗ್ಬೇಕಾಗುತ್ತೆ. ಸೊ ಅವಾಗ ಸ್ವಲ್ಪ ಭವ್ಯಗೌಡ ಅವರು ಸ್ವಲ್ಪ ಎಲ್ಲೋ ಆ್ಯಟಿಟ್ಯೂಡ್ ತೋರಿಸ್ತಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ಕೀ ಅವ್ರ ಹತ್ರ ಇರಲ್ಲ, ತೊಗೊಂಡು ಬರ್ಬೇಕಿತ್ತು ಒಳಗಡೆ ಹೋಗಿ. ಸೊ ತೊಗೊಂಡು ಬರ್ತೀನಿ ಅಂತಲೇ ಹೇಳ್ತಾರೆ. ಸೊ ಅವಾಗ ಸ್ವಲ್ಪ ಬೇಗ ಅಂತಂದಾಗ ತಡ್ಕೊಬೇಕು ಅಂತ ಅಂತಾರೆ. ಈ ತಡ್ಕೊಬೇಕು ಅನ್ನೋದು ಅವ್ರು ಹೇಳಿದ್ದೇ ಒಂದು ಅರ್ಥ ಅಂತ ಅನ್ಸುತ್ತೆ, ಇವ್ರು ನರಕವಾಸಿಗಳಲ್ಲಿ ತಿಳ್ಕೊಂಡಿದ್ದೆ ಒಂದು ಅರ್ಥ. ತಡ್ಕೋಬೇಕು ಅಂದಿದ್ದೆ ವಾಶ್ರೂಮ್ಗೆ ಹೋಗೋ ತಡ್ಕೊಬೇಕಾ ಅಥವಾ ಕೀ ತಗೊಂಡ್ ಬರ್ತೀನಿ ಸ್ವಲ್ಪ ನಿ ತಡ್ಕೊಳ್ಳಿ ಅಂತಂದ್ರ ಅದು ಭವ್ಯಗೌಡರಿಗೆ ಗೊತ್ತು. ಬಟ್ ಇವ್ರು ಅನ್ಕೊಂಡಿದ್ದು ನರಕವಾಸಿಗಳು, ಸೊ ತಡ್ಕೊಂಡಿರಿ ಅಂತ, ತಡ್ಕೊಳಕ್ ಹೆಂಗಾಗತ್ತೆ ಅದನ್ನ ಅಂತ ವಾಶ್ರೂಮ್ಗೆ ಹೋಗೋದ. ಸೊ ಇವ್ರಲ್ಲಿ ತಾವು ರಾಂಗ್ ಅರ್ಥ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಶಿಶಿರ್ ಶಾಸ್ತ್ರಿ ಈ ವಯ್ಯ ಯಾಕಪ್ಪ ಸುಮ್ಮನೆ ಅನ್ವಾಂಟೆಡ್ ಆಗಿ ಕಿರ್ಚಾಡ್ತಾನಂತ ಅರ್ಥ ಆಗ್ಲಿಲ್ಲ ನನಗೆ. ಸುಮ್ಮನೆ ಪ್ರತಿಯೊಂದಕ್ಕೂ ಕಿರ್ಚಾಡುವಂಥದ್ದು, ಸೊ ಅನ್ನೆಸೆಸರಿ ಕಿರ್ಚಾಡ್ತಾನೆ. ಮುಂದೆ ಇನ್ನೊಂದು ಮ್ಯಾಟರ್ ಬರುತ್ತೆ, ಅದರಲ್ಲೂ ಹೇಳ್ತೀನಿ ನಿಮಗೆ. ಸೊ ಅನ್ನೆಸೆಸರಿ ಅಲ್ಲಿ ಕಿರ್ಚಾಡ್ತಾನೆ. ಭವ್ಯಗೌಡ ಹೋಗ್ಬಿಟ್ಟು ಅಲ್ಲಿ ಕೀ ನನ್ನ ಹತ್ರ ಇದೆ, ಮನೆ ಒಳಗಡೆ ಇದೆ, ಸ್ವಲ್ಪ ನಿಂತ್ಕೊಳ್ಳಿ ತಡ್ಕೊಳ್ಳಿ ಅಂತ ಹೇಳೋದಕ್ಕೆ ಅವ್ರು ಹಂಗೆ ಎಗರಾಡ್ತವ್ರೆ ಅಂತ ಹೇಳಿ ಅಲ್ಲಿ ಆಮೇಲೆ ಬಂದು ಅಲ್ಲಿ ಕ್ಲಿಯರ್ ಮಾಡ್ಕೊತಾರೆ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ನಾಮಿನೇಷನ್ ಟಾಸ್ಕ್ ಶುರು ಆಗುತ್ತೆ. ಅಂದರೆ ನಾಮಿನೇಷನ್ ಯಾರ ಈ ಸ್ವರ್ಗ ನರಕ ನಿವಾಸಿಗಳು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಸೊ ಅವ್ರಿಗೊಂದು ಟಾಸ್ಕ್ ಕೊಡ್ತಾರೆ. ಅದರಲ್ಲಿ ಅವ್ರು ಸೇವ್ ಆಗ್ಬೋದು ಅಂತ, ಯಾರು ವಿನ್ ಆಗ್ತಾರೆ, ಸೊ ಅವ್ರು ಸೇವ್ ಆಗಿ ಇನ್ನೊಬ್ರಿಗೆ ಅಧಿಕಾರ ಕೊಡ್ಬೋದು ನಾಮಿನೇಟ್ ಮಾಡಲಿಕ್ಕೆ ಸ್ವರ್ಗ ನಿವಾಸಿಗಳಲ್ಲಿ ಅಂತ. ಸೊ ಅದರಲ್ಲಿ ಇವರು ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಫಸ್ಟ್ ಹೋಗಿದ್ದು ರಂಜಿತ್ ಆ್ಯಂಡ್ ಇವರು ಅಂತ ಅನ್ಸುತ್ತೆ, ಯಾರು ಶಿಶಿರ್ ಶಾಸ್ತ್ರಿನೇ. ಸೊ ಅಲ್ಲಿ ರಂಜಿತ್ ಚೆನ್ನಾಗಿ ಮಾಡಿದ್ರು. ಅದಾದಮೇಲೆ ಇವರು ಮೋಕ್ಷ ಪೈ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು. ಲಾಸ್ಟಲ್ಲಿ ಕೊನೆಯಲ್ಲಿ ಬಂದು ಅವರು ಸಿಗಾಕೊಂಡ್ರು. ಅದು ಬಿಟ್ಟರೆ ಮೋನಿ ಮನೀಷಾ ರೈ ಅವರು ಚೆನ್ನಾಗಿ ಮಾಡಿದ್ರು. ಅದ್ರ ಜೊತೆಗೆ ಇವರು ಸುರೇಶ್ ಅವರು ಚೆನ್ನಾಗಿ ಮಾಡಿದ್ರು. ಇವರು ಮಾನಸ ಅಷ್ಟಕ್ಕಷ್ಟೇ ಟ್ರೈ ಟ್ರೈ ಮಾಡಿದ್ರು, ಬಟ್ ಇಲ್ಲ ಆಗಲಿಲ್ಲ. ಸೊ ಇದಾದಮೇಲೆ ಅಲ್ಲಿ ರೀಸನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿ ಗೌತಮಿಗೆ ನಾಮಿನೇಟ್ ಮಾಡಬೇಕಾದ್ರೆ ಅಲ್ಲಿ ಯಮುನಾ ಅವರು ಮತ್ತು ಭವ್ಯಗೌಡ ಅವರು ಸೊ ನರಕ ನಿವಾಸಿಗಳ ಜೊತೆ ಜಾಸ್ತಿ ಇರ್ತಾರೆ ಅನ್ನೋ ಒಂದು ಕಾರಣ ಕೊಟ್ಟು ಅಲ್ಲಿ ನಾಮಿನೇಟ್ ಮಾಡ್ತಾರೆ. ಸೊ ಅದನ್ನ ಇಲ್ಲಿ ಶಿಶಿರ್ ಶಾಸ್ತ್ರಿ ಶಿಶಿರ್ ಶಾಸ್ತ್ರಿ ತಗೊಂಡು ಸೊ ಯಮುನಾ ಅವ್ರ ಮೇಲೆ ಫುಲ್ ಫುಲ್ ರೊಚ್ಚಿಗೆದ್ಬಿಟ್ಟ, ಮತ್ತೆ ಕಿರ್ಚಾಡುವಂಥದ್ದು, ಸುಮ್ಮನೆ ಕಿರ್ಚಾಡುವಂಥದ್ದು. ಅದನ್ನ ಅಲ್ಲೇ ಬಗೆಹರಿಸಿದ್ರೆ ಮುಗ್ದೋಗುತ್ತೆ. ನರಕ ನಿವಾಸಿಗಳು ಅಂತ ಪಾಯಿಂಟ್ ಔಟ್ ಮಾಡಿ ಶಿಶಿರ್ ಶಾಸ್ತ್ರಿನೇ ಅಂತ ಹೇಳಿರ್ಲಿಲ್ಲ ಅವರು. ಸೊ ನಾರ್ಮಲಿ ಜನರಲ್ ಆಗಿ ಅಲ್ಲಿ ಜಾಸ್ತಿ ಇರ್ತಾರೆ, ಸ್ವರ್ಗ ನಿವಾಸಿಯಾಗಿ ಅಲ್ಲಿ ಹೋಗುವಂಥದ್ದು ಸರಿಯಲ್ಲ. ಸೊ ನಮ್ಮ ಡಿಸ್ಕಷನ್ ಮಾಡುವಂಥದ್ದು ಸರಿಯಲ್ಲ, ಇಲ್ಲಿ ನಮ್ಮ ಹತ್ರನೂ ಇರಬೇಕು. ಸೊ ಇಲ್ಲಿರಂಗೆ ಅಲ್ಲಿರಲ್ಲ, ಅಲ್ಲಿರಂಗೆ ಇಲ್ಲಿರಲ್ಲ ಅಂತ ಒಂದೇನೋ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರು. ಸೊ ತಗೊಂಡು ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಇರೋದು ಬಿಟ್ಬಿಟ್ಟು ಈ ಶಿಶಿರ್ ಶಾಸ್ತ್ರಿ ಸುಮ್ಮನೆ ಅನ್ವಾಂಟೆಡ್ ಆಗಿ ಕಿರ್ಚಾಡುವಂಥದ್ದು ಹಾಗೆ ಹೀಗೆ ಅವಶ್ಯಕತೆನೇ ಇರಲ್ಲ. ಅದಕ್ಕೆ ನಾನು ಆವಾಗಲೇ ಹೇಳಿದೆ, ಇವಯ್ಯ ಸುಮ್ಮನೆ ಕಿರ್ಚಾಡ್ತವನೆ, ಆಮೇಲೆ ಅನ್ವಾಂಟೆಡ್ಲಿ ಸುಮ್ಮನೆ ತೊಗೊಂಡೋಗ್ಬಿಟ್ಟು ತಂದು ಅಲ್ಲೇ ಇರೋವಂಥ ಒಂದು ಪ್ರಾಬ್ಲಮ್ಗೆ ನಂದು ಅನ್ನೋ ಒಂದು ರೀತಿಯಲ್ಲಿ ಅದು ಒಂದು ತಗೊಳ್ಳೋಕೆ ಹೋಗ್ತಿದ್ದಾನೆ. ಸೊ ಅದು ಎಷ್ಟೋ ಮೇ ಬಿ ಅವರಿಗೆ ಮುಂದೆ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಅನ್ನೆಸೆಸರಿ ಕಿರ್ಚಾಡ ಮತ್ತೆ ಇನ್ನೊಬ್ಬ ಯಾವನಾರು ಬಂದ್ಬಿಟ್ಟು ನಾಮಿನೇಷನಲ್ಲಿ ಅದನ್ನೇ ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ಬಿಡ್ತಾನೆ ಅಷ್ಟೇ. ಸೊ ಅವಶ್ಯಕತೆ ಇದ್ರೆ ಕಿರ್ಚಾಡಬೇಕು, ಕಿತ್ತಾಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸೈಲೆಂಟ್ ಆಗಿರೋದು ಬೆಟರ್ ನನ್ನ ಪ್ರಕಾರ. ಓಕೆ, ಸೊ ಇದಾದ್ಮೇಲೆ ನಡೆದಂಥದ್ದು ಒನ್ ಆ್ಯಂಡ್ ಓನ್ಲಿ ಉಗ್ರಂ ಮಂಜು ಅವರ ಶೋಗ್ರು. ಆ ಮನುಷ್ಯ ಸಖತ್ ಮಿಮಿಕ್ರಿ ಮಾಡ್ತಂಗ್ರು. ನಾನು ನಿನ್ನೆ ನೋಡಿ ದಂಗಾಗೋಗ್ಬಿಟ್ಟೆ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ವಯಂದೇನೆ ಇತ್ತು ಅಲ್ಲಿ ಲಾಸ್ಟಲ್ಲಿ. ಅಷ್ಟೆಲ್ಲ ಕಿತ್ತಾಟ ಎಲ್ಲ ನೋಡಿದಾದ್ಮೇಲೆ ಫುಲ್ ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಬಟ್ ಆ ಉಗ್ರಂ ಮಂಜು ನೋಡಿ ನನಗೆ ಸಿಕ್ಕಾಪಟ್ಟೆ ಶಾಕ್ ಆಯ್ತು. ಅಲ್ಲೆಲ್ಲ ಸ್ವರ್ಗ ನಿವಾಸಿಗಳ ಮುಂದೆ, ಮತ್ತೆ ಲಾಸ್ಟಲ್ಲಿ ಕೊನೆಯಲ್ಲಿ ಸ್ವರ್ಗ ನಿವಾಸಿಗಳಿದ್ರು, ಈ ಕಡೆ ನರಕ ನಿವಾಸಿಗಳಿದ್ರು, ಎಲ್ಲರ ಮುಂದೆ ಸಖತ್ತಾಗಿ ಮಿಮಿಕ್ರಿ ಮಾಡಿದ್ರು. ಯಮುನಾ ಶ್ರೀನಿಧಿ ಅವ್ರದ್ದು, ಆಮೇಲೆ ಲಾಯರ್ ಜಗದೀಶ್ ಅವ್ರ ಮುಂದೆನೇ ಮಾಡಿದ್ದು, ಹಿಂದೆ ಏನು ಮಾಡಿಲ್ಲ. ಬಟ್ ಸಖತ್ತಾಗಿ ಮಾಡಿದ್ರು ಮಾತ್ರ ಒಳ್ಳೆ ಮನೋರಂಜನೆ ಅಂತೂ ಸಿಕ್ತು. ಈ ಥರದ್ದು ನೋಡೋಕೆ ನಮಗೆ ಇಷ್ಟ. ಇವಾಗ ಶಿಶಿರ್ ಶಾಸ್ತ್ರಿ ತಗೊಳ್ಳಿ, ಎಂಥ ಡ್ಯಾನ್ಸರ್ ಮನುಷ್ಯ. ಸೊ ಅದನ್ನ ತೋರ್ಸೋದು ಬಿಟ್ಬಿಟ್ಟು ಈ ಸುಮ್ಮನೆ ಕಿರ್ಚಾಡೋವಂಥದ್ದು, ಮಾತು ಮಾತಿಗೂ ಕಿರ್ಚಾಡೋವಂಥದ್ದು ಏನು ಅವಶ್ಯಕತೆ ಇದೆ ಅದು? ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಉಗ್ರಂ ಮಂಜು ಮಾಡಿದ್ರಲ್ಲ, ಸೊ ಆ ರೀತಿಯಲ್ಲಿ ಏನೋ ಒಂದು ಟ್ಯಾಲೆಂಟ್ ಮಾತ್ರ ಇದೆ, ಒಂದು ಟ್ಯಾಲೆಂಟ್, ಸುಮಾರು ಟ್ಯಾಲೆಂಟ್ ಇದೆ ಅಲ್ಲಿರೋರ ಹತ್ರ. ಸೊ ಆ ರೀತಿ ಅವ್ನ ಟ್ಯಾಲೆಂಟ್ಗಳನ್ನ ತೋರಿಸಿದ್ರೆ ನಮಗೂ ನೋಡೋಕೆ ಖುಷಿ ಆಗುತ್ತೆ. ಉಗ್ರಂ ಮಂಜು ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ರು. ಸೊ ಅಲ್ಲಿ ಆ ನರಕದ ಮುಂದೆ ಆದರೂ ಆಗಿರ್ಬೋದು, ಆ್ಯಂಡ್ ಅಲ್ಲಿ ಗಾರ್ಡನಲ್ಲಿ ಕೂತ್ಕೊಂಡಾಗ ಸ್ವರ್ಗ ನಿವಾಸಿಗಳು ಕೂತಿದ್ರಲ್ಲ ಎಲ್ಲ ಅವ್ರ ಟೀಮ್ ಮುಂದೆ ಸೂಪರಾಗಿ ಮಾಡಿದ್ರು. ಮತ್ತೆ ಕೊನೆಯಲ್ಲಿ ಅದೊಂದು ಇಷ್ಟ ಆಗೋಯ್ತು ನನಗೆ, ಅದನ್ನ ಪದೇ ಪದೇ ನೋಡಬೇಕು ಅಂತ ಅನ್ಸುತ್ತೆ. ಸೊ ಭರ್ಜರಿ ಅದೊಂದು ನೋಡಿ ಖುಷಿ ಆಯಿತು. ಸೊ ನಿನ್ನೆ ಸಿಕ್ಕಿದ್ರಲ್ಲಿ ಇದೊಂದು ಪಾಸಿಟಿವ್ ಅಂತಂದ್ರೆ ಅದೇನೆ, ಉಗ್ರಂ ಮಂಜು ಮಸ್ತಾಗಿ ಮಾಡಿದ್ರು ಮಾತ್ರ. ಸೊ ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನನಗನ್ಸಿರೋದು ನಿಮ್ಗೆ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಯಾಕಂತಂದರೆ ಮಾಡಬೇಕು ಅಂತಂದರೆ ಸ್ವಲ್ಪ ಪಾಯಿಂಟ್ಸ್ಗಳನ್ನ ಬರ್ಕೊಬೇಕು, ನೋಡಬೇಕು ಇನ್ನೊಂದು ಸಾರಿ. ಸೊ ಅದ್ರ ಬಗ್ಗೆ ರಿವ್ಯೂ ಮಾಡಬೇಕಾಗುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಷ್ಟ ಆಗುತ್ತೆ. ಸೊ ನೀವು ನೋಡಿದ್ರೇ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ಸುಮ್ಮನೆ ಟೀಸರ್ ಬಗ್ಗೆ ಒಂದು ಮೂವತ್ತು ಸೆಕೆಂಡ್ ಟೀಸರ್ ಇಟ್ಕೊಂಡು ಒಂದು ಮೂರು ನಿಮಿಷದ ವಿಡಿಯೋ ಮಾಡಿ ರಿಲೀಸ್ ಮಾಡಬೇಕಾಗುತ್ತೆ. ಬಟ್ ಎಪಿಸೋಡ್ ಮಾಡಬೇಕು ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇಂಥ ವಿಡಿಯೋಗಳಿಗೆ ಸಪೋರ್ಟ್ ಬೇಕಾಗುತ್ತೆ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಆ್ಯಂಡ್ ಲೈಕ್ ಕೂಡ ಮಾಡಿ. Okay, so bye.